ಹೋಗ್ತಾ ಇದ್ದೀವಿ. Let's go guys.
ತಾತ ನೋಡ್ರಿ ಬೈತವ್ರೆ, AC room ಕರ್ಕೊಂಡ್ ಬಂದಿದ್ರ ಊಟ ಮಾಡಕ್ಕೆ ಅಂತ.
ನಮ್ ತಾತ ಬಿಡಲ್ಲ ಇನ್ನ ನೋಡಿ.
ಏನ್ ನಿಂದು? ಆ ದೊಡ್ಡದಾಗ್ಬಿಟ್ಟಿದ್ಯಲ್ಲ, ಅದಕ್ಕೆ ಕೊಬ್ಬು ಜಾಸ್ತಿ ನಿಂಗೆ. ಈಗ ಕಾಫಿ ಬ್ರೇಕ್ ಹೇಳು. Hi guys, welcome back to my YouTube channel. Yes, ನನ್ನ ಯೂಟ್ಯೂಬ್ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಬೇಗ ಬೇಗ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡಿ.
ನಮ್ಮಮ್ಮನ ವಯಸ್ಸೇ ಕೇಳಿಸ್ತಾ ಇರುತ್ತೆ.
ಇದು ನನ್ನ ಔಟ್ಫಿಟ್, ಇದು ಅಚ್ಚುದ ಔಟ್ಫಿಟ್.
ಇದು ಔಟ್ಫಿಟ್ಟಾ?
ಸೊ ಗೈಸ್, ಇವತ್ತಿನ ವ್ಲಾಗ್ ಏನು ಅಂದರೆ, ಎಸ್, ನಾವು ಇವಾಗ ತಿರುಪತಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ 3 ಮಂತ್ಸಿಂದ ಪ್ಲ್ಯಾನ್ ಮಾಡಿ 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 ಹೋಗೋಕ್ಕೆ ಆಗಿರಲಿಲ್ಲ. ಸೊ ಫೈನಲಿ ಇವಾಗ ಹೋಗ್ತಾ ಇದ್ದೀವಿ. ಕಾರ್ ಮುಂದೆ ಹಾಕು. ನಾನು, ಅಚ್ಚು, ನಮ್ಮಮ್ಮ, ನಮ್ಮ ತಾತ, ಅಪ್ಪು, Sanju ಇಷ್ಟು ಜನ ಕಾರಲ್ಲಿ ಹೋಗ್ತಾ ಇದ್ದೀವಿ. ಇನ್ನು 3 ಜನ ಟ್ರೈನಲ್ಲಿ ಬರ್ತಿದ್ದಾರೆ. ಕಾರ್ತಿ, ಅಪ್ಪಿ,
ಕೂದಲೇ ಐತೆ ಬಟ್ಟೆಯಲ್ಲಿ.
ಅಂದರೆ ನಮ್ಮ ಮಾವ ಮತ್ತು ನಮ್ಮ ಬಾವ, 3 ಜನ ಟ್ರೈನಲ್ಲಿ ಬರ್ತಾವ್ರೆ. ಸೊ ನಾವಿವಾಗ ಹೊರಡ್ತಾ ಇದೀವಿ. ಆಲ್ರೆಡಿ ಟೈಮ್ ಎಷ್ಟು?
ಡೋರ್ ಹಾಕಮ್ಮ, ವಿಂಡೋ ಇಳಿಸ್ರಿ ಸಂಜೋಣ.
1 o'clock ಆಗಿದೆ, 1:30 ಆಗಿದೆ.
1:30.
ಸೊ ಇವಾಗ ಹೊರಡಬೇಕು. ಎಸ್, ಬನ್ನಿ ಹೊರಡೋಣ.
ನೋಡು
ಕರ್ಕೊಳ್ಳಿ, ಅವಳ್ದೇನು ತೊಂದರೆ ಇಲ್ಲ.
ಇವ್ ನೋಡ್ರಿ ಹೆಂಗ್ ಕುತ್ಕೊಂಡ್ ತಿಂತವ್ನೆ.
ಹೋಗ್ತಾ ಇದ್ದೀವಿ. Let's go guys.
ಬಾ ಇಲ್ಲಿ ಬಾ ಲೇಕ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ನಮ್ಮ ಲೈಕಾನ ಕವನನ ಮನೇಲಿ ಬಿಟ್ಟು ಹೋಗೋದು. ಹಾಂ, ಕರ್ಕೊಳ್ಳ ನಿನ್ನ ಮಗುವನ್ನ.
ಕೂಚ ಕೂತ್ಕೋ ಮಗಳ, ಅಲ್ಲೇ ಕೂತ್ಕೋ, ಕೂಚ ಮಗಳ, ಕೂಚ.
ನೋ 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 ನೋ
ಹ್ಞೂ, ಅವಳು ಮಾರಾಣಿ ಮೊಮ್ಮಗಳು.
ಬೇಕಾದ್ರೆ ಒಂದು ಬಟ್ಟೆ, ಈ ಬಟ್ಟೆ ಹಾಕೊಂಡ್ರಲ್ಲ.
ಹೋಗೋಣ ಬನ್ನಿ.
ಹಾಂ,
ಅಪ್ಪುನ ತೋರ್ಸು ತಗೋ. ನೋಡಿ ಅಪ್ಪುದು ನಮ್ಮ ಮಗ ತಿನ್ನೋದ್ರಲ್ಲೇ ಇರುತ್ತೆ.
ಏನ್ ತಿಂತಾ ಇದೀಯಾ? ತಿಂಡಿ ಪೋತಿ. ಎಸ್ ಗಾಯ್ಸ್,
ಡೋರ್ ಮುಚ್ಚ್ರಿ, ಯಾವ್ದೋ ಗಾಡಿ ಗುದ್ಕೋ ಹೋದ್ರೆ ಏನ್ ಮಾಡ್ತೀರಾ?
ಬಾರಮ್ಮ ತಾಯಿ, ನಡಿಯಮ್ಮ ತಾಯಿ.
ಎಸ್, ಇವಾಗ ಹೊರಡೋಣ.
ನನಗ್ ಭಯ ಆಗುತ್ತೆ ನೀವು ಡೋರ್ಗಳು ತೆಗೆದ್ಬಿಟ್ರೆ.
ನೋಡಿ ನಮ್ಮ ಲೈಕ್ ಹೆಂಗ್ ಕೂತವಳೆ ನೋಡ್ಬಿಟ್ಲು ನೋಡು. ಈಗ ನಮ್ಮ ಲೈಕನ ಬಿಡು ಬಿಡು.
ದಾರ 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 ಸಿಗಾಕೊಂಡೈತೆ,
ಎಲ್ಲಿ ಸ್ನೂಫಿ?
ಅಲ್ಲಿ
ದಾರ ಸಿಗಾಕೊಂಡೈತೆ.
ಹಂಗೆ ಮಾಡ್ಕೊಂಡ್ ಬಾ.
ವ್ಲಾಗ್ ಮಾಡ್ತಾ ಇದ್ದೀನಿ ನೋಡಿ ಅಕ್ಕವ್ರು.
ಅಲ್ಲೇ ಬತ್ತೀಯಾ? ಹಾ, ಕರ್ಕೊಳ ಮಗ ಬತ್ತೈತಂತೆ.
ಬರ್ತಾಳ್ ಬಿಡು, ನೆಕ್ಸ್ಟ್ ಬರ್ತಾಳ್ ಬಿಡೆ. ಇರು, ಇಲ್ಲ ಆಂಟಿ ಹತ್ರ ಇದ್ದೀನಿ. ಇವಾಗ ನಮ್ಮ ಲೈಕಾನ ಬಿಡಕ್ ಹೋಯ್ತಾ ಇದೀವಿ. ಲೈನಲ್ಲೇ ಇರು. ಕವು ಮನೆಗೆ, ಇವ್ರ ಮನೆಗೆ.
ಆಗ ನಮ್ಮ ಲೈಕ ಮತ್ತೆ ನಮ್ಮ ಸ್ನೂಫಿನ ಬಿಡಕ್ಕೆ ಬಂದ್ವಿ ಅಚ್ಚು ಫ್ರೆಂಡ್ ಕವನ ಮನೆಗೆ. ಸೊ ನಮ್ಮ ಮನೇಲಿ ನಮ್ಮ ಲಕ್ಕಿ ಚಾರ್ಲಿ ಇದ್ದಾರೆ. ಅವ್ರನ್ನಲ್ಲೇ ಬಿಟ್ಬಿಟ್ಟು ಅವ್ನು ನಮ್ಮ ಲಕ್ಕಿ ಅಂತೂ ತುಂಬ ಹಿಂಸೆ ಕೊಟ್ಬಿಡ್ತಾನೆ.
7 ಗಂಟೆ ಆಗುತ್ತೆ ನಾವು ಹೋಗೋದು.
ಏನಾರು ಬಿಟ್ರಾ? ಹೌದಾ? ಇವಾಗ ಬಿಟ್ಬಿಟ್ಟು
ಹತ್ತು ಚಿನ್ನಿ.
ಹಿಂದೆ ಕೂತ್ಕೊಳ್ಳಪ್ಪ ನೀನು, ಹಿಂದೆ ಹೋಗೋ, ಅಚ್ಚು ಹತ್ರ ಹೋಗೋ. ಕೂತು ನೋಡಿ ಹಿಂಗಿದ್ಯಾ, ಕ್ಲೀನಾಗಿ ಬಾಚ್ಕೊ.
ಆ ಗೇಟ್ ಮುಚ್ಚು, ಕ್ಲೀನಾಗಿ ಹಚ್ಚು.
ಅಪ್ಪಂದು ಕೊಡು.
ಹಾ, ಡೋರ್ ಹಾಕಿದ್ರ ತಾತ ಬರ್ತೈತಿರಿ.
ಅಚ್ಚು ಕ್ಲೀನಾಗಿ ಮುಚ್ಚು ಗೇಟ್.
ಅಯ್ಯೋ, ಓಪನ್ ಆಯ್ತಾ?
ಗೇಟ್ ಹಾಕಪ್ಪ. ಮಾ ತೆಗಿಬೇಕಾರೆ ನೋಡ್ಕೊಂಡ್ ತೆಗಿಯಕ್ ಹೇಳಮ್ಮ, ಲೆವೆಲೇ ಗಾಡಿ ಗೇಟ್ ಬೀಳ್ತಿತ್ತು, ಹುಷಾರಾಗಿ ತೆಗಿಯಕ್ ಹೇಳು.
ಸರಿ ಬಾಯ್.
ಅವ್ರಿಗೆ ತೆಗಿಯಕ್ ಬಿಡ್ಬೇಡ್ರಿ ಅಕ್ಕ, ನೀವೇ ತಕ್ಕೊಳ್ರಿ ಹತ್ ಕಡೆಗೆ.
ಸರಿ, ಹುಷಾರು. ಅವರು
ಲಾಕ್ ಮಾಡ್ಬಿಡಕ್ ಆ ಕಡೆ ಲಾಕ್ ಮಾಡ್ಬಿಡು Sanju.
ಇರೋ ಕೊಡ್ಲಾ ಅಕ್ಕಂಗೆ?
ಹ್ಞೂ, ಇಲ್ಲ, ಹಂಗೆ ಲಾಕ್ ಆಗಲ್ಲ. ಇದು ಲಾಕ್ ಮಾಡ್ಬಿಡ್ಲಾ? ಬೇಬಿ ಲಾಕ್ ಮಾಡ್ಬಿಡ್ತೀನಿ ಸುಮ್ಮನೆ.
ಹಾ ಹಾ
ನಿಧಾನಕ್ ಬಾ.
ಎಸ್, ಇವಾಗ ಹೊರಡ್ಬೇಕು. ಹೋಗಿ ನಾವು ರೀಚ್ ಆಗೋಷ್ಟರಲ್ಲೇ ಆಗ್ಬಿಡುತ್ತೆ, ನೈಟ್ ಆಗ್ಬಿಡುತ್ತೆ ಅನ್ಸುತ್ತೆ. ಹೋಗಿ Room ಬುಕ್ ಮಾಡಿಕೊಂಡು ಅಲ್ಲೇ ಆಲ್ಟಾಗಿ ನಾಳೆ ದರ್ಶನಕ್ಕೆ ಹೋಗ್ತೀವಿ. ಹಾಂ, ತೋರಿಸ್ತೀನಿ ಇವಾಗ. ಅವ್ರ ಎಲ್ಲಾರಂತೆ ಕಾರ್ತಿಯವ್ರ ಅಚ್ಚು
ಅವ್ರು ಇನ್ನೇನ್ 2:30ಗೆ ರೀಚ್ ಆಯ್ತಾರಂತೆ.
2:30ಗೆ ಹೋಗ್ಬಿಡ್ತಾರ ಪಾಪ.
ಪಾಪ ಎಲ್ಲಾನ Room ನೋಡುವನೆ ಹೋಗ್ಲಿ.
2:30ಗೆ ಹೋಗಿ ಅವ್ರು ಏನು ಮಾಡ್ತಾರೋ ಅಲ್ಲಿ, ಅವ್ರು ಟೈಮ್ ಪಾಸ್ ಮಾಡ್ಕೊಂಡು ಇರ್ತಾರೆ ಬಿಡು.
ಏ ಪಾಪ ಕಣೆ.
ಅಲ್ಲ, ಇವಾಗ ಒಂದ್ ದಿವ್ಸದ ಲೆಕ್ಕ ತಾನೇ ಸಾಯಂಕಾಲ ಮಾಡಿದ್ರು.
ಹೌದು.
ಮತ್ ಇವಾಗ ಮಾಡ್ಕೊಂಡಿರ್, ಹೋಗ್ ಮಾಡ್ಕೊಂಡಿರ್ಲಿ ಬಿಡು ಪಾಪ.
ಅದೇ ಹೋಗಿ ಹುಡ್ಕು ಅಂತ ಹೇಳ್ತೀನಿ.
ಮಾಡ್ಲಿ.
ಬಾಯ್ ಗಾಯ್ಸ್, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಅಲ್ಲಿ ತಿರುಪ್ತಿವಿ ತಿರುಪ್ತಿವಿ.
ಬಾಯ್. ಹಾಂ, ಕೇಳು ಕೇಳು ಕ್ಲೀನಾಗಿ, ಏನು ಕೇಳ್ತೀಯ? ಅಮ್ಮ ಅಮ್ಮನ್ ಕೇಳು.
ಓ ಮಗನೇ, ಆಯ್ತು ಹೋಗೋಣ ಮಗನೇ. ಅಚ್ಚು ಪ್ಲಾಟ್ ಹಾಕ್ತವಳೆ.
ಅಚ್ಚು ಬೇಡ, ಅಚ್ಚು ಬೇಕಾ ಅತ್ತೆ ಬೇಕಾ? ಅಚ್ಚು ಬೇಡ.
ಮಾ, ಅತ್ತೇನ್ ಕರ್ಕೊಂಡು ಹೋಗೋಣ, ಅಚ್ಚು ಬೇಡ, ಸುಮ್ಮನೆ ಇರಮ್ಮ.
ಓಡು ಓಡು, ಬರೀ ಓಡು.
ಅಪ್ಪು ಬರ್ರೀ ಓಳು, ಬರ್ರೀ ಓಳ್ ಬಿಡ್ತಾನ ಅಪ್ಪು. ಅಯ್ಯೋ, ಎಲ್ರಿಗೂ ಹೇಳು ಲೈಕ್ ಮಾಡಿ, ಹೇಳೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಡ್ದ ತುಟ್ಟಿ ಸರಿಯಾಗಿ. ಕರೆಕ್ಟಾಗಿ ಹೇಳು, ಕರೆಕ್ಟಾಗಿ ಹೇಳು ಸಬ್ಸ್ಕ್ರೈಬ್. ಆ ತುಟ್ಟಿ ರಕ್ತನೇ ಒರೆಸ್ಬಿಟ್ಟ ನೋಡ್ರಿ. ಹೇಳೋ.
ಮೈಯೆಲ್ಲ.
ಬೇಡ ಬೇಡ ಬೇಡ, ಮನೇಲಿ ಐತೆ, ಮನೇಲಿ ಐತೆ.
ನೋ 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 ನೋ, ನೈ ಚಾಹಿಯೆ, ನೈ ಚಾಹಿಯೆ.
ಯಾಕೆ ಬೇಗ ಕುಷ್ಕ ನಿಂಗೆ ಕೊಡ್ಸಲ್ಲ ಕಣ. ಏನು ನನಗೆ ಹೊಡಿತೀಯ? ಹೊಡಿತೀಯ? ತುಟಿ ಗಾಯ ಬರುತ್ತೆ, ರಕ್ತ ಬರುತ್ತೆ, ಹೊಡಿತೀಯಾ? ನೋಡಿ ತುಟಿ ರಕ್ತ ಬರ್ಸಿದ್ಯಾ? ನಿಂಗೆ ಆಟ ಸಾಮಾನು ಕೊಡ್ಸಲ್ಲ ಹೋಗು. ಅಚ್ಚು ನಿಂಗೆ ಬೇಕೇನು ಆಟ ಸಾಮಾನು? ಅಯ್ಯೋ ಕೋಪಿಸ್ಕೋ.
ಊಟ ಮಾಡೋಣ.
ಹ್ಞೂ ಮಾಡೋಣ, ಕೋಪಿಸ್ಕೋ. ನನಗೇನು
ಎಲ್ಲಾಕ್ಲಿ ಊಟಕ್ಕೆ?
ಎಲ್ಲಾರು ಹಾಕು, ವೆಜ್ಜಿಗೆ ಹಾಕಪ್ಪ.
ವೆಜ್ಗೇನೆ.
ಕೋಪ ಮಾಡ್ಕೊಂಡಿದ್ದೀರಾ? ಅಯ್ಯೋ ಕೋಪ ಮಾಡ್ಕೊಂಡೆ, ಕಣ್ಣಲ್ಲಿ ನೀರು ಬರ್ತದೆ ಚಿನ್ನಿ. ನಿಂಗೆ ಕೊಡಿಸ್ತೀನಿ ಬಿಡು ಚಮ್ಮಿ. ಏನ್ ಬೇಕು ನಿಂಗೆ ಆಟ ಸಾಮಾನ? ಏನ್ ಬೇಕು ಹೇಳು ಅಲ್ಲಡಮ್ಮ. ಕೋಪ ನೋಡಿ ಹೆಂಗ್ ಮಾಡ್ಕೋತೆ ನಾನು ಅಲ್ಪ.
ಅದಕ್ಕೆ ಅಮ್ಮನ ಹತ್ರ ಕೋಪ ಮಾಡ್ಕೊ, ಅಮ್ಮಂಗ್ ತೋರ್ಸ್ ಕೋಪ ಮಾಡ್ಕೊಳ್ಳೋ ಹಿಂಗಂತ. ಕಣ್ಣೋಡಿ ಹೆಂಗ್ ರೆಡ್ಡಕ್ ಆಗ್ಬಿಡೈತೆ. ಅವತ್ ನೋಡ್ಬೇಕು. ಶಿವ,
ಗಾಯ್ಸ್, ಎಂತ ಗೊತ್ತುಂಟ,
ಈಗ ಊಟ ಮಾಡಕ್ ಬಂದಿದೀವಿ. ಶಿವಪ್ರಸಾದ್ ತಾತ ನೋಡ್ರಿ ಬೈತವ್ರೆ, AC room ಕರ್ಕೊ ಬಂದಿದ್ದೀರ ಊಟ ಮಾಡಕ್ಕೆ ಅಂತ.
ಊಟ ಮಾಡಿ ಹೋಗುವ. ನಮ್ ತಾತ ಬಿಡಲ್ಲ ಇನ್ನ. ಇಲ್ಲಿ ನೋಡಿ, ಎಷ್ಟ್ ಚೆನ್ನಾಗೈತ ಪೇಂಟಿಂಗ್.
ವಾವ್, ರಾಧಾಕೃಷ್ಣ. ಈಗ ಊಟ ಮಾಡಕ್ ಬಂದಿದೀವಿ ಗಾಯ್ಸ್, ನೋಡೋಣ ಏನ್ ಮಾಡ್ತೀವಿ ಅಂತ. ಏಯ್, ನಿಂಗೆ
ನಾನು ಮಸಾಲೆ ದೋಸೆ ಹೇಳಿದ್ದೀನಿ.
ಹಿಂಗೆ ನಮ್ಮ ತಾತ
ಐಸ್ ಕ್ರೀಮ್ ಬೇಡವಾ? ನಿಂಗೆ ಕೊಡ್ಸಲ್ಲ ಐಸ್ ಕ್ರೀಮ್. ನೀನು ಸೈಲೆಂಟ್ ಆಗಿರಲ್ವಲ್ಲ ಅದಕ್ಕೆ.
ನೀನು ಹೇಳಿದೆ
ಬಿರಿಯಾನಿ ಬಟ್ಟೆ
ಅವ್ರು ಚಪಾತಿ ಚಪಾತಿ ಹೇಳೋರು. ಪರೋಟ ಹೇಳಕ್ಕೆ. ಪರೋಟ ಇಲ್ಲಿ ಸಿಗಲ್ಲ.
ಬಂದಿದೆ.
ನೀನ್ ಈ ಕಡೆ ಬರ್ತೀಯ ಊಟ ಮಾಡಕ್ಕೆ?
ಊಟ ಮುಗಿಸಿ ಹೋಗೋಣ. ನಮ್ಮ ತಾತಂಗೆ ಮಸಾಲೆ ದೋಸೆ, ನಮಗೆ ಪನ್ನೀರ್ ಬಟರ್ ಬಸೋಲು ದೋಲ್ ಎಲ್ಲ ಅವನು ಯಾಕೋ ತಿಂದ್ಬಿಟ್ಟು ಹೋಗೋಣ ಇವಾಗ ಬೇಗ ಬೇಗ.
ಓ, ಯಾಕೆ ಎಷ್ಟು ತೀಟೆ ಆಡೋದು? ಬಲ್ಲಿ ಯಾರೋ ಎಳ್ಕೊಳ್ತಾರಂತೆ ಬಂದು. ಅಯ್ಯೋ, ಊಟ ಮಾಡ್ತಾ ಇದೀವಿ, ಐಸ್ ಕ್ರೀಮು.
ಹೇಳ್ದಲ್ಲ
ಬನ್ನಿ ತಿನ್ನು.
ಆಯ್ತಾ? ಏನಕ್ಕೆ ಮಾಡಿಸಿದ್ ನಾನು ನೆನ್ಪುಗ
ಅಚ್ಚು ಸಾಕ ನಿನಗೆ?
ಲೈಟಾಗಿ ಡಯಟಲ್ಲಿ ಇದೀನಿ ಸರ್.
ನೀವು ಎಲ್ಲಿ ವಾಮಿಟ್ ಮಾಡ್ಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ತಿಂದೆ.
ತಗೋಚಿನಿ
ಹೇಳು, ಹೆದ್ರುಕೋಬಾರ್ದು, ತಿನ್ಬಿಡ್ಬೇಕು.
ಐಸ್ ಕ್ರೀಮ್
ಏನು ಆಯ್ತಲ್ಲ ನನಗೆ, ಬಟ್ ಬೇಡ ಅಂತ ನೋಡಿ.
ತಿನ್ನು, ಕ್ಲೀನಾಗಿ. ನಾನು ತಿಂತೀನಿ ಇವಾಗ, ನೀನು ತಿಂದಿಲ್ಲ ಅಂದ್ರೆ.
ನಗ್ತಿರೋದು.
ಏ ಬಿಡ, ಯಾಕೋ ನಡ್ಕೊಂಡಿದ್ಯಾ?
ಹಿಡ್ತಾ ಇದ್ದೀನಿ.
ಅಪ್ಪು ಕುಟ್ಟಿ ನೋಡಿ, ಗಿಲ್ಸ್ಕೋದಾನೆ ಅವನು, ಹುಚ್ಚ ಅವನು. ನನ್ ಕೂದಲೆಲ್ಲ ಇದಾಯ್ತು. ಗಾಯ್ಸ್, ಈಗ ನಾವ್ ಹೋಗ್ತಾ ಇದೀವಿ. ಎಲ್ಲ ವಿಜಯಪುರಕ್ಕೆ. ಯಪ್ಪ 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 ಯಪ್ಪ, ಎಲ್ರು ನನ್ ಬದುಕಿರೋ ನಿದ್ದೆ ಮಾಡಕ್ಕೋಸ್ಕರ, ಬದುಕಿರೋ ನಿದ್ದೆ ಮಾಡಕ್ಕೋಸ್ಕರ, ಅಯ್ಯೋ ಬದುಕೋಕ್ಕೋಸ್ಕರ ನಿದ್ದೆ ಮಾಡ್ತಾರೆ. ಇವ್ರು ನಿದ್ದೆ ಮಾಡಕ್ಕೋಸ್ಕರನೇ ಬದುಕೋಳೆ. ನಮ್ ತಾತ ನೋಡ್ರಿ, ನಾನೊಂದ್ 10 ನಿಮಿಷ ಮಲ್ಕೊಂಡೆ ಅಷ್ಟೇ. ನೋಡಿ ನಮ್ ಡ್ರೈವರ್ ಇವರು. ಡ್ರೈವರ್ ಹಾಯ್ ಮಾಡಿ ಡ್ರೈವರ್. ಇವ್ರು ನಮ್ ಡ್ರೈವರ್,
ನಾವು ಅಷ್ಟೇ.
ಇವರು ನಮ್ಮ ಅಸಿಸ್ಟೆಂಟ್ ಇವರು.
ಅಪ್ಪ.
ಏನ್ ನಿಂದು? ಆ ದೊಡ್ಡದಾಗ್ಬಿಟ್ಟಿದ್ಯಲ್ಲ, ಅದಕ್ಕೆ ಕೊಬ್ಬು ಜಾಸ್ತಿ ನಿಂಗೆ. ಅಪ್ಪ, ಈ ಕಾರ್ ಕೊಟ್ಬಿಡೋಣ ಯಾರಿಗಾರು? ಕಾರ್ ಮಾರ್ಬಿಡೋಣ? ಏಕೆ?
ಯಾಕೆ?
ನಂಗೆ ಬೇಡ ಕಾರ್ ಇದು.
ನಂಗೂ ಬೇಕು. ಯಾಕೆ ಬೇಡ?
ನಂಗೆ ಇಷ್ಟ ಇಲ್ಲ, ಬೇರೆ ಕಾರ್ ತಗೋತೀನಿ ನಾನು.
ಇಲ್ಲಿ ಹೊಚ್ಚು ಹೋಗಿದ್ದ.
ಅಲ್ಲ, ನಿಂಗೆ ಇದೇ ಕಾರ್ ಬೇಕಾ, ಬೇರೆ ಕಾರ್ ಬೇಕಾ? ಇದೇನೆ ಬೇಕಪ್ಪ? ಬೇಡಪ್ಪ?
ಬೇಕು.
ಏ ಬೇಡಪ್ಪ.
ಬೇಕು.
ಏ ಬೇಡಪ್ಪ.
ಬೇಕು.
ಬಾರ್ಡ್ರು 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 ಆಂಧ್ರ ಬಾರ್ಡ್ರು.
ಯಾಕಪ್ಪ? ಯಾವ ಬಾರ್ಡ್ರು? ಆಂಧ್ರ ಬಾರ್ಡ್ರ್ ಬಂದ್ವಿ.
ಮದನಪಲ್ಲಿ.
ಮಮ್ಮಿ, ಹನುಮಾನ್ ಬೆಚ್ಚ.
ಹನುಮಾನ್ ಬೆಟ್ಟ ಅಲ್ಲ ಅದು, ಅಪ್ಪು ಬೆಟ್ಟ ಅದು.
ಮತ್ತೆ ಜೇಜು ಬೆಚ್ಚ. ನನ್ನ ಬೆಚ್ಚ ಅಲ್ಲ, ಹನುಮಾನ್ ಬೆಚ್ಚ.
ಆಂಧ್ರ ಬಾರ್ಡ್ರ್ ಇದು.
ಹಾ, ಆಂಧ್ರ ಬಾರ್ಡ್ರು.
ಮದನಪಲ್ಲಿ.
ನಮ್ ತಾತಂಗ್ ಗೊತ್ತು ನೋಡ್ರಿ ಚೆನ್ನಾಗೆಲ್ಲ.
ಲಾಸ್ಟು.
ಮದನಪಲ್ಲಿ.
ಇಲ್ಲಿಗೆ ಲಾಸ್ಟ್.
ಕರ್ನಾಟಕ ಹೋಯ್ತು, ಆಂಧ್ರ ಬಂತು.
ಹಣಪ.
ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ನಾನೆಂದು ಕೂಗಿಯಾಡು, ಗಣಿಯೋಕೆ ಕೋಟಿ ಭಾಷೆ, ಆಡಕ್ಕೆ ಒಂದೇ ಭಾಷೆ ಕನ್ನಡ.
ಯಾವ ಊರಿದು? ಮದನಪಲ್ಲಿ, ಮದನಪಲ್ಲಿ, ಮದನಪಲ್ಲಿ. ಇಲ್ಲಿ ಚಿಕ್ಕಬಳ್ಳಾಪುರ. ಹಾ.
ಏಳೇಳು ಎಲ್ಲ ಬರುತ್ತಲ್ಲ.
ಹಾ, ಚಿಕ್ಕಬಳ್ಳಾಪುರದಿಂದ ಒಳಗಡೆ ಬರ್ತದೆ ಇದು.
ನಮ್ಮೂರೇ ನಮಗೆ ಮೇಲು. ಎಷ್ಟೇ ಊರ್ ಸುತ್ತಿದ್ರು ನಮ್ಮೂರೇ ನಮ್ಗೆ, ನಮ್ಮೂರೇ ನಮ್ ಚಂದ.
ಈಗ?
ಈಗ ಜೆ ಜಿ ಹೋಯ್ತಾ ಇದೀವಮ್ಮ, ತಿರುಪತಿ ತಿಮ್ಮಪ್ಪನ್ ನೋಡಕ್ಕೆ. ಹೇಳು ತಿಮ್ಮಪ್ಪ ಹೇಳು.
ಚಿನ್ನ.
ಇಲ್ಲ ನೋಡಿಲ್ಲಿ.
ಚಿನ್ನಪ್ಪ.
ಕೈ ಇಲ್ಲ ನೋಡಿ, ಈ ಕಡೆ ತಿರ್ಗಿ ಇಲ್ಲಿ. ಜೆ ಜಿ ಹತ್ರ ಏನ್ ಪಡ್ಕೋತೀಯ? ಹಾ.
ಅಪ್ಪ, ಅಮ್ಮ, ಅಪ್ಪ.
ಹಾ. ಹಾ.
ಕಾಚಿ ಚಾಚಿ ಪಲ್ಲು.
ಹಂಗ್ ಬಿಡ್ಕೋತೀಯಾ? Wow, super.
ಇಲ್ಲಿ ಈಗ ಕೇಚಿ ಎಚ್ಚಲ್ಲ.
ಹಾ, ಓಕೆ ಗಾಯ್ಸ್, देखो ना, देखो ना, देखो ना गाइस, देखो ना, देखो ना, देखो ना गाइस, देखो ना, ಕನ್ನ, देखो ना गाइस, देखो ना, देखो ना गाइस, देखो ना. ಅಪ್ಪ ನೋಡ, ಕುರಿ ಮೇಯ್ಸಕ್ ಹೋಯ್ತೀಯ ಆ ಥರ ನೀನು? ಕುರಿ ಅಲ್ಲೆಲ್ಲ ಕುರಿ ಮೇಯಿಸ್ತದ ನೋಡು.
ನಂಗೂ ಬೇಕು.
ಸಾಕಣ ನಾವು.
ಹೆಂಗ್ ಓಡ್ತೈತ್ ನೋಡೋದು, ಜಿಂಕೆ ತರ.
ಹಾ, ಇವ್ನು ಹಂಗೆ ಜಿಂಕೆ ಆಡ್ದಂಗೆ ಆಡ್ತಾನಲ್ಲ, ಅದು ಹಂಗೆ ಜಿಂಕೆ ಆಡ್ದಂಗೆ ಆಡ್ತಾನೆ.
ನಾನು ಚಿಕ್ಕನೆ.
ನೀನ್ ಜಿಂಕೆನಾ? ಈ ಮುಖ ತೋರ್ಸು. ನೀನು ಜಿಂಕೆ ಅಲ್ಲ, ನೀನು ಗೊಂಬೆ, ನೀನು ಬಟರ್ಫ್ಲೈ ನೀನು.
ನೀನು ಗೂಬೆ.
ಅಮ್ಮ, ಗೊಂಬೆ ಯಾರಮ್ಮ?
ನಾನೇ.
ಗೂಬೆ.
ಮಮ್ಮಿ ಕಣ ಗೂಬೆ. ಹೋಗು, ನಿನ್ ಜೊತೆ ಬರೋದು.
ನಾನುಟ್ಟು.
Check post.
ನನ್ನ ಅಪ್ಪನ ಜೊತೆ ಟು. ಅಪ್ಪ ನನ್ನ ಗೂಬೆ ಅಂದ.
ನನ್ನ ಜೊತೆ.
ನಿನ್ ಜೊತೆ ಸೇ.
ನೋಡಿಲ್ಲ.
ಈಗ ಕಾಫಿ ಬ್ರೇಕ್ ಹೇಳ. ನಿಮ್ಮ ಅಪ್ಪ ನೀನು ಬಿಟ್ಟೋಯ್ತು ನೀ. ಅಯ್ಯೋ ಅಯ್ಯೋ,
ಡ್ಯಾಡಿ ಏನು?
ಬಾಡಿ.
ಯಾವ ಆನಂದ ಏನು ಮಾಡ್ತಾನಲ್ಲ ಚಿಕ್ಕ ಹುಡುಗನ.
ತ್ಯಾಟಿ ಏ ಅಜಿನವ್ರಿಗೆ ಇದು ನಡ್ಸ್ಬೇಡ, ಬೇರೆ ಏನಾರು ನಡ್ಸು. ಈ Sanju ಇಲ್ಲ.
ಫಸ್ಟ್ ನಾಳೆನೇ ಬರ್ಬೇಕು.
ಚಲೋ ಗೈಸ್, ಫೈನಲಿ ರೀಚ್ ಆದ್ವಿ ತಿರುಪತಿಗೆ. ಸೊ ನೋಡೋಣ, ಟೆಂಪಲ್ ನಾಳೆ ಮಾರ್ನಿಂಗ್ ಹೋಯ್ತೀವಿ. ಈಗ Room ಮಾಡ್ಕೊಂಡಿದ್ದೀವಿ, ಹೋಗ್ಬಿಟ್ಟು ಅಲ್ಲಿ ಆಲ್ಟ್ ಆಗ್ಬಿಟ್ಟು ಮಾರ್ನಿಂಗ್ ಇದೆ ದರ್ಶನಕ್ಕೆ ಹೋಗ್ಬೇಕು. ಹೋಯ್ತಾ ಇದ್ದೀವಿ. ಚಿಕ್ಕ ಹುಡುಗಿಲಿ ನೋಡಿದ್ದು ನಾನು ತಿರುಪತಿನ, ಬಿಟ್ರೆ ಇವಾಗಲೇ ಬರ್ತಾರೆ ನಾನು. ಎಷ್ಟ್ ಚೆನ್ನಾಗಿರುತ್ತೆ ಅಲ್ಲ. ಗೈಸ್, ಫೈನಲಿ ತಿರುಪತಿ ರೀಚ್ ಆದ್ವಿ. ಈಗ ಕಾರ್ ಪಾರ್ಕಿಂಗ್ ಮಾಡ್ಬಿಟ್ಟು ರೂಮ್ಗೆ ಹೊರಡ್ಬೇಕು. ಸೊ ಹೋಗೋಣ. ಇವ್ರು ನೋಡಿ, ಪೇಷಂಟ್ ರಾಣಿ ಪೇಷಂಟ್ ಆಗ್ಬಿಟ್ಟು ಅವಳು. ನಮ್ಮ ಅಮ್ಮನೂ ಪೇಷಂಟು. ನಮ್ಮ ತಾತ ಅಂದ್ ನೋಡ್ರಿ, ಹೆಂಗ್ ಬಾಡಿ ನಮ್ಮ ತಾತ ಹ್ಞೂ ನೋಡ್ರಿ. ಆಯ್ ಕಾರ್ತಿ ನೋಡ್ರಿ ಅಲ್ಲಿ ನಿಂತ್ಕೊಂಡು.
ಇವಾಗ ಹೋಟೆಲ್ ಬುಕ್ ಮಾಡಿದ್ದೀವಲ್ಲ, ಅಲ್ಲಿ ಹೋಗ್ತಾ ಇದೀವಿ. ಅಪ್ಪು ನೋಡಿ ಹೆಂಗ್ ಬರ್ತಾನೆ. ಹೋಗೋಣ ಬನ್ನಿ. ನೆಸ್ಕೋ ಅಲ್ಲಿ ಹೋದ್ಮೇಲೆ ಊಟ ಮಾಡಿ ವಿಡಿಯೋ ಏನು ಮಾಡಲ್ಲ. ನಂಗೆ ಬೈತವ್ರು ನೋಡಿ. ಹೋಗೋಣ ಬನ್ನಿ.
ಬಂದ್ವಿ ರೂಮ್ಗೆ.
ಎಷ್ಟು ಸರಿ ನೆನೆಸ್ಕೊಂಡೆ ಗೊತ್ತಾ ನಾನು?
ಇನ್ನೇನು ಮೇಲೆ
ಹೇಳ ಡೌ ಮಾಡು ಮಾಡು, ನೀನು ಮಾಡ್ಬೇಕೀಗ.
ಬರ್ತಾ ಪಕ್ಕ ಟ್ರೈನಲ್ಲೇ ಬರ್ತಾಳಂತ ಅಣ್ಣನ್ಗೆ ಹೇಳಿದ್ದೆ.
ಹಾ,
ನಿಧಾನ.
ನೀನು ಆಗ್ಬಿಡು ಟ್ರೈನಲ್ಲಿ ಇವ್ರ ಜೊತೆ.
ಗುರು ಬಾ, ಹಂಗೆ ಊಟ ತಗೊಂಡು ಇಲ್ಲೆಲ್ಲ ಟಿಕೆಟ್ ಕೊಡ್ತಾರಂತೆ ಫ್ರೀ ದರ್ಶನಕ್ಕೆ.
ಹಾ,
ಹೋಗಿ ನೋಡ್ಕೊಂಡ್ರಾ?
ಫ್ರೀ ದರ್ಶನ. ಯಾವ ಫ್ರೀ ದರ್ಶನ?
ಉಫ್.
ಅಲ್ಲಿ ಹೋಯ್ತಾ ಮೆಟ್ಲ ಮೇಲೆ ಕೊಡ್ತಾರಂತೆ.
ಮೆಟ್ಲ ಮೇಲೆ ಹೋಗಿ ಕೊಡ್ತಾರೆ.
ಏ ಊಟ ತಗೋಬಾಪ, ಸಾಕಿವಾಗ.
ಇಲ್ಲೊಂದು ಯಾರನ್ನ ಕಾರ್ ಎತ್ಕೊಂಡ್ ಮೇಲೆ ಬರಂಗಿದ್ರೆ ಅವ್ರು ಇನ್ನೊಂದು ಕೊಡ್ತಾರಂತೆ.
ನೋಡಿ ಗೈಸ್.
ಕಾಲೇಜ್ ಯಾರು ಬರೋದು ಮೇಲೆ?
ಯಾರನ್ನ ಒಬ್ರು ಕಾರ್ ಎತ್ಕೊಂಡ್ ಮೇಲೆ ಬಂದಾಲೋ அவங்க ನಮ್ಗಿಂತ ಫಸ್ಟ್.